ಹಾಯ್ ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಹೇಗಿದ್ದೀರೆಲ್ಲರೂ? ಎಲ್ಲ ಹುಷಾರಾಗಿದ್ದೀರಾ ಅಂತ ಭಾವಿಸ್ತೇನೆ. ಈ ಬಾರಿ ಹೇಳದೆ ಕೇಳದೆ ಅಮ್ಮನ ಮನೆಗೆ ಹೋದೆವಾಯ್ತಾ. ಅಲ್ಲಿ ನಮ್ಮನ್ನು ನೋಡಿಬಿಟ್ಟು ಅಲ್ರಿ ಅವರೆಲ್ಲರಿಗೂ ಶಾಕ್, ಅದ್ರ ಜೊತೆಗೆ ಖುಷಿ ಕೂಡ ಆಯಿತು. ನಾವು ಯಾವತ್ತೂ ಕಾಲ್ ಮಾಡದೆ ಹೋಗ್ತಾನೆ ಇರಲಿಲ್ಲ. ಫಸ್ಟ್ ಟೈಮ್ ಈ ರೀತಿ ಸರ್ಪ್ರೈಸ್ ಆಗಿ ಹೋದೆವಾಯ್ತು. ಅಮ್ಮನಿಗಂತೂ ಖುಷಿಯೋ ಖುಷಿ. ನಾವು ಹೋದದ್ದೊಂದೇ ತಡ, ಜೋರು ಮಳೆ ಸ್ಟಾರ್ಟ್ ಆಯ್ತಲ್ಲಿ. ಮೊದಲು ಅಷ್ಟೊಂದು ಮಳೆನೇ ಇರಲಿಲ್ಲ ಅಲ್ಲಿ ಅಂತೆ ಅಲ್ಲಿ. ನಮ್ಮಲ್ಲಂತೂ ಜೋರು ಮಳೆ. ನಾವು ಇಲ್ಲಿಂದ ಅಲ್ಲಿಗೆ ಮಳೆಯನ್ನು ಹಿಡ್ಕೊಂಡು ಹೋದಾಗಿತ್ತು. ಹೋದದ್ದೊಂದೇ ತಡ, ಫುಲ್ ಮೋಡ ಆವರಿಸಿಕೊಂಡು ಮಳೆ ಒಮ್ಮೆಲೆ ಸುರಿಲಿಕ್ಕೆ ಸ್ಟಾರ್ಟ್ ಆಯಿತು. ಅವ್ವನ ನೈಟಿ ಹಾಕಿಕೊಂಡು ಏಳದಾಯ್ತಾ ಬರ್ದು. ತುಂಬ ದಿವಸ ಆದಮೇಲೆ ಅವಳೊಟ್ಟಿಗೆ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಫುಲ್ಲು ಬ್ಯುಸಿ ಈಗ ಓದೋದ್ರಲ್ಲಿ. ನನ್ನ ಹತ್ರ ಮಾತಾಡಿಸ್ಲಿಕ್ಕೂ ಟೈಮ್ ಇಲ್ಲ ಅವಳಿಗೆ, ಹಾಗೆ ಆಗಿದ್ದಾಳೆ ಹೋಗಿ ಬಂದು. ಅಲ್ಲಿದ್ದಾಳೆ.
ಹೂವಲ್ಲೇ ಲಾಸ್ಟ್.
ಓ, ಅವಳ ಹೆಸರು ರಾಧಾನಾ?
ಏಳು ಲಕ್ಷ್ಮಿ, ಏಳು ಶಾರದೆ.
ಏಳು ಸರಸ್ವತಿ.
ಹಾ, ಅವಳು ಜೋರಿದ್ದಾಳೆ.
ಇವಳು ಯಾರು?
ಶಾರದೆ, ಲಕ್ಷ್ಮಿ, ರಾಧಾ.
ಹಾ, ಅವಳು ಅವಳು ತವರು ಮನೆಗೆ ಹೋದರೆ ನಾವಂತೂ ತೋಟಕ್ಕೊಂದು ರೌಂಡ್ ಹಾಕದೆ ಬರೋದೇ ಇಲ್ಲ ಆಯಿತಾ. ನೋಡಿ ಇಲ್ಲಿ ನಾವು ಚಿಕ್ಕವರಿರಬೇಕಿದ್ರೆ ನೋಡ್ತಾ ಇದ್ದಂತಹ T V, Sharp T V. ಆಗ ಬರ್ತಾ ಇದ್ದಂಥದ್ದು ಚಂದನ, ಡಿ ಡಿ ಒನ್ನು, ಆಮೇಲೆ ಉದಯ ಟಿ ವಿ. ಅದಾದ ನಂತರ ಉದಯ ಮ್ಯೂಸಿಕ್ ಅಂತ ಬರ್ತಾ ಇತ್ತು. ಈಗ ನೋಡಿ ಹೊರಗಡೆ ಇಟ್ಬಿಟ್ಟಿದ್ದಾರೆ. ಆಮೇಲೆ ನೋಡಿ ಇದೊಂದು ಹೊಸ ಥರದ ಹಣ್ಣಾಯ್ತು, ಅಂದರೆ ನಿಂಬೆ ಹಣ್ಣಿನ ಥರನೇ ದೊಡ್ಡ ಗಾತ್ರದ್ದು. ಏನೋ ಗಜ ನಿಂಬೆ ಏನೋ ಹೇಳಿದರು, ಅದು ಅವರಿಗೂ ಗೊತ್ತಿಲ್ಲ ನೆಟ್ಟವರಿಗೂ ಯಾವ ಗಿಡ ಅಂತ. ಅಂಥವರಿಗೆ ಜ್ಯೂಸಿಗೆ ಬೇಕಾದಷ್ಟು ಹುಳಿಯನ್ನಿದು ಕೊಡ್ತಾ ಇದೆ ಈ ಗಿಡ. ಇದು ಉಪ್ಪಿನಕಾಯಿ ಕೂಡ ಹಾಕ್ಬೋದಂತೆ, ಅದರೊಟ್ಟಿಗೆ ಜ್ಯೂಸ್ ಕೂಡ ಮಾಡ್ಬೋದು. ಗೊಂಚಲು ಗೊಂಚಲಾಗಿ ಬೆಳೀತದೆ ನೋಡಿ, ಈ ರೀತಿ ಇದೆ ಹಣ್ಣಾದ ನಂತರ. ಈ ರೀತಿ ಹಣ್ಣಾದ ನಂತರ ಜ್ಯೂಸ್ ಒಳ್ಳೆ ಆಗ್ತದೆ, ಒಳ್ಳೆ ಆಗ್ತದೆ ಆಯಿತಾ, ನಿಂಬೆಹಣ್ಣಿನ ಜ್ಯೂಸಿನ ಥರ. ಇದು ನೋಡಿ ಇಲ್ಲಿ ಅಮ್ಮ ಅದು ಗಿಡಕ್ಕೆ ದೃಷ್ಟಿ ಆಗಬಾರ್ದು ಅಂತೇಳಿ ಈ ರೀತಿ ಪೊರಕೆಯನ್ನು ಇಟ್ಟಿದ್ದಾರೆ ಆಯಿತಾ. ಇದು ಮನೆಗೆ ಇದು ಅಡಿಕೆ ತೋಟಕ್ಕೆ ಇದು ಎಂತಪ್ಪ ಮದ್ದು ಬಿಡಲಿಕ್ಕೆ ಬರ್ತಾರಲ್ಲ, ಅವರು ಕೊಟ್ಟಿರುವಂಥದ್ದಂತೆ ಗಿಡ. ಅವರ ಮನೆಯಲ್ಲಿ ಆಗ್ತಾನೇ ಇರಲಿಲ್ಲ ಅಂತ, ಹಾಗಾಗಿ ನೀವು ನೆಟ್ಟು ನೋಡಿ ಬಂದರೆ ನಮಗೆ ಕೋ ಹಣ್ಣು ಕೊಟ್ಟರೆ ಸಾಕು ಅಂತ ಹೇಳಿದ್ರಂತೆ. ಹಾಗಾಗಿ ಅಪ್ಪ ನೆಟ್ಟು ಬಿಟ್ಟಿದ್ದಾರೆ, ಬಂದಿದೆ ನೋಡಿ ಇಲ್ಲಿ ಪಪ್ಪಾಯ ಗಿಡ. ಪಪ್ಪಾಯ ಗಿಡ ಮೇಲೆ ಹೋದರೆ ಕೊಯ್ಲಿಕ್ಕೆ ಆಗೋದಿಲ್ಲ ಅಲ್ಲ, ಹಾಗಾಗಿ ಕಟ್ ಮಾಡಿಬಿಟ್ಟು ಕೊಂಬೆಯಲ್ಲೇ ಬರೋ ಥರ ಮಾಡಿದ್ದಾರೆ. ಅದು ಟೊಪ್ಪಿ ಕಟ್ಬಿಟ್ಟಿದ್ದಾರೆ, ಯಾಕಿರ್ಬೋದು ಹೇಳಿ? ನೀರು ಹೇಳಿದ್ರೆ ಗಿಡ ಸತ್ತೋಗ್ತದಲ್ಲ, ಹಾಗಾಗಿ ಈ ರೀತಿ ಟೊಪ್ಪಿಯನ್ನು ಕಟ್ಬಿಟ್ಟಿದ್ದಾರೆ. ಅದು ಹೆಚ್ಚಿನವರಿಗೆ ಗೊತ್ತಿರುವಂಥದ್ದು, ಕೆಲವರಿಗೆ ಗೊತ್ತಿರಲಿಕ್ಕಿಲ್ಲ. ಆಮೇಲೆ ನೋಡಿಲ್ಲಿ ಕೊಕ್ಕೋ, ಸ್ವಲ್ಪ ಕೊಕ್ಕೋ ಹಣ್ಣು ಕೊಯ್ಯುವ ಅಂತ ಸ್ವಲ್ಪ ತೆಕ್ಕೊಂಡು ಹೋಗುವ ಮನೆಗೆ ಅಂತೇಳಿ ಕೊಯ್ಲಿಕ್ಕೆ ಅಂತ ಬಂದೆ.
ಅದಾಗಲೇ ಅವರೆಲ್ಲ ಕೊಯ್ದು ಮಾರಿ ಆಗಿತ್ತಂತೆ. ಇದು ಮಿಕ್ಕಿರುವಂಥದ್ದು ಸ್ವಲ್ಪ ಇತ್ತಲ್ಲ ಅದು. ಈ ಅಳಿಲು ಅದು ಇದೆಲ್ಲ ತಿಂತದೆ, ಇದನ್ನು ಜಾ ಅವರು ಕೊಯ್ಲಿಕ್ಕೆ ಹೋಗುವುದಿಲ್ಲ. ಈಗ ಅಂತೂ ರೇಟ್ ಜಾಸ್ತಿ ಆಗಿ ಹೋಗಿದೆ ಅಂತೆ ಇದಕ್ಕೆ ಎಲ್ಲ. ಮೊದಲೆಲ್ಲ ಅಷ್ಟೊಂದು ಇರಲಿಲ್ಲ. ಈ ಗಿಡದಲ್ಲೆಲ್ಲ ಒಂದೊಂದು ಅಲ್ಲಲ್ಲಿ ಇತ್ತು. ನಾನು ಸ್ವಲ್ಪ ಕೊಯ್ದುಕೊಂಡೆ ನೋಡಿ, ಇಲ್ಲಿ ಅಳಿಲು ಅದನ್ನು ತೋಡ್ಬಿಟ್ಟು ಅದರಲ್ಲೇ ಗೂಡು ಮಾಡಿತ್ತು. ಅದು ಹತ್ರ ಮುಟ್ಲಿಕ್ಕೆ ಹೋಗಲಿಲ್ಲ ನಾನು. ಅದರಲ್ಲೊಳಗೆ ಅದರೊಳಗೆ ಅಳಿಲಿನ ಮರಿ ಇತ್ತಾಯ್ತಾ, ನಂಗೆ ಅದು ಸರಿ ತೋರಿಸ್ಲಿಕ್ಕಾಗಲಿಲ್ಲ. ನಾವು ಮುಟ್ಟಿದರೆ ಮತ್ತೆ ಅಳಿಲು, ಇದು ದೊಡ್ಡ ಅಳಿಲು ಬರುವುದಿಲ್ಲ ಅಂತೆ ಮರಿ ಹತ್ರ. ಹಾಗಾಗಿ ನಾನು ಮುಟ್ಲಿಕ್ಕೆ ಹೋಗಲಿಲ್ಲ ಅದನ್ನು. ನೋಡಿ, ಈಗ ಈಗ ತಾನೇ ಅಂದರೆ ಈ ಪ್ರತಿ ವರ್ಷ ಪೂರ್ತಿ ಹಣ್ಣು ಕೊಡುವಂತಹ ಗಿಡ ಅಂತ ಹೇಳ್ಬೋದು ಇದು ಕೊಕ್ಕೋ ಗಿಡ. ಅದಾದ ನಂತರ ನೋಡಿ ತೋಟಕ್ಕೆ ಬಂದೆವು ಆಯಿತಾ.
ದಿಂಡಿ ದಿಂಡಿ
ನನಗೊಂದು ಹುಚ್ಚು ಇಲ್ಲಿ ತೋಟಕ್ಕೆ ಬಂದ ನಂತರ. ನಮ್ಮ ನನ್ನ ಮನೆಯವರಂತಲ್ಲಿ ತೋಟದಲ್ಲೆಲ್ಲ ಅಡಿಕೆ ಎಷ್ಟಿದೆ ಅದಿದೆ ಅಂತ ನೋಡ್ತಾ ಇದ್ದರು.
ಇಲ್ಲಿ ಇಲ್ಲೊಂದು ದಿಂಡಿ ದಿಂಡಿ.
ನಾನು ಮಾತ್ರ ಹುಡುಕ್ತಾ ಇದ್ದದ್ದು ಇದನ್ನೇ ನೋಡಿ. ನಂದು ಚಿಕ್ಕವಳಿರಬೇಕಿದ್ರೆ ಚಿಕ್ಕವರಿರಬೇಕಿದ್ರೆ ನಾವೊಂದು ಮೀನು ಹಿಡಿಯೋದು, ಏಡಿ ಹಿಡಿಯೋದೆಲ್ಲ ಮಾಡ್ತಾ ಇದ್ದೇವಲ್ಲ, ಅದು ನನಗೆ ನೆನಪಾಯಿತು. ಆಮೇಲೆ ಇದು ಇನ್ನೊಂದೆಂತಪ್ಪ, ಸೀಗಡಿ ಮರಿಗಳನ್ನೆಲ್ಲ ಹಿಡಿತಾ ಇದ್ದೆವು. ನಂಗಂತಿಲ್ಲಿ ಇಳಿಬೇಕಿದ್ರೇ ಇದರದ್ದು ಮರಿ ಖಂಡಿತ ಆಯಿತಾ, ಏಡಿದ್ದು ಮರಿ. ಅದನ್ನು ಹುಡುಕ್ತಾ ಇದ್ದೆ, ಸಿಕ್ಕಿತ್ತು. ಆಮೇಲೆ ಓಡ್ತಾ ಇತ್ತು. ತುಂಬ ಮರಿಗಳಿದ್ದವು ಆಯ್ತು ಅಲ್ಲಿ ಅಂತೂ. ನನ್ನನ್ನು ನೋಡಿಬಿಟ್ಟು ನನ್ನ ಮಗ ಅಂತೂ ಸ್ವಲ್ಪ ಹೊತ್ತು ನೋಡಿದೆ, ಇವಳಿಗೇನು ಹುಚ್ಚು, ಇನ್ನೂ ಮಕ್ಕಳಾಟಿಕೆ ಆಟ ಆಡ್ತಾ ಇದ್ದಾಳೆ ಅಂತೇಳಿ ಅವನು ಹೋದ. ಅವನಿಗಂತೂ ಇದೆಲ್ಲ ಗೊತ್ತೇ ಇಲ್ಲ ನೋಡಿ. ನಾವು ಬೆಳೆದ ರೀತಿಯೇ ಬೇರೆ, ಅವನು ಬೆಳೆದ ರೀತಿಯೇ ಬೇರೆ. ಹಾಗಾಗಿ ಅವನಿಗೆ ಇದೆಲ್ಲ ಗೊತ್ತೇ ಇಲ್ಲ. ನಮಗಂತೂ ಆ ಹುಚ್ಚು ಇನ್ನೂ ಬಿಟ್ಟಿಲ್ಲ. ಎಲ್ಲಾದರೂ ನೋಡಿದರೆ ಸಾಕು ಇಳಿಯೋದು, ಅದನ್ನು ಹಿಡಿಲಿಕ್ಕೆ ಹೋಗೋದು. ಕೆಲವರಿಗೆ ಈ ಹುಚ್ಚು ಇನ್ನೂ ಬಿಟ್ಟಿರಲಿಕ್ಕಿಲ್ಲ, ಕೆಲವರಿಗೆ ಅದೆಲ್ಲ ಮರ್ತೋಗಿರ್ಬೋದು. ನಂಗಂತೂ ಎಲ್ಲಿ ನೋಡಿದರೂ ಅಷ್ಟೇ, ಹೀಗೆ ನೀರಿಗೆ ನೀರು ಕಂಡರೆ ಸಾಕು ನೀರಿಗೆ ಇಳಿಯೋದು, ಸುಮ್ಮನೆ ಹಿಡಿಯೋದು. ನೋಡಿ ಇಲ್ಲಿ ಏಡಿ ಮರಿ ನೋಡ್ತಾ ಇರ್ಬೋದು ನೀವು. ನನಗೆ ಕೈಗೆ ಸಿಕ್ಕಿತ್ತು. ನಾನಿಲ್ಲಿ ಇದು ವಿ ಇದು ವಿಡಿಯೋ ಒಂದು ಕಡೆ ಮಾಡ್ತಾ ಇದ್ದೆ, ನನ್ನ ಕೈ ಒಂದು ಕಡೆ ಇತ್ತು.
ಓಬೋ ಪೋಯೆ ಪೋಯೆ.
ಹಾಗೆ ಹಿಡೀತಾ ಹಿಡಿತಾ ಹೋಗಿ ನೋಡಿ ಚಪ್ಪಲ್ ಹಾಕ್ಕೊಂಡು ಹೋದೆ, ಚಪ್ಪಲ್ ಅಲ್ಲೇ ಸಿಕ್ಕಾಕಿಕೊಂಡಿತ್ತು ಆಯಿತಾ. ಈಗ ನೀವು ದೊಡ್ಡ ಏಡಿ ಸಿಕ್ಕಿರ್ಬೋದು ಅಂತ ಅಂದ್ಕೊಳ್ಬೋದು, ಆದರೆ ನನ್ನ ಚಪ್ಪಲ್ ಚಪ್ಪಲು ಒಳಗೆ ಮುಳುಗ್ಬಿಟ್ಟು ನನಗೆ ತೆಗಿಲಿಕ್ಕೆ ಏನಾಗಿಲ್ಲ, ಅಷ್ಟು ಒಳಗೆ ಹೋಗಿತ್ತಾಯ್ತಾ.
ಗುಂಡಿಯೇ ತುಂಡು ಮಾರ್ರೆ.
ಚಪ್ಪಲ್ ಹಾಕ್ಕೊಂಡು ನೀರೊಳಗಡೆ ಇಳಿದ್ರೆ ಏನಾಗ್ಬೋದು ಹೇಳಿ. ಇದು ಮೊದಲೇ ಗದ್ದೆ ಇದ್ದಂತಹ ಜಾಗ, ಅಲ್ಲಿ ಹೀಗೇನೆ ಕಾಲು ಹಾಕಿದರೆ ಸಾಕು ಒಳಗೆ ಹೋಗ್ಬಿಡ್ತದೆ ಕಾಲು. ನೋಡಿ ಒಂದು ಸಿಕ್ಕಿತಾಯ್ತಾ, ಅದು ನಿಮಗೆ ತೋರಿಸಲಿಕ್ಕೇನೆ ಆಗಲಿಲ್ಲ ನಾನು. ನೋಡಿ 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 ಇಲ್ಲಿ ಕೈಯಲ್ಲಿ ಹಿಡ್ಕೊಂಡಿದ್ದೆ, ಮತ್ತು ಹಾಗೇನೆ ಕೆಳಗೆ ಹಾಕ್ಬಿಟ್ಟು ಎಲ್ಲಾದರೂ ಕಚ್ಚಿದರೆ ಅಂತ. ಯಾಕಂತೇಳಿದರೆ ಚಿಕ್ಕವಳು ಇರಬೇಕಿದ್ರೆ ಸ್ಕೂಲ್ ಟೈಮಲ್ಲೆಲ್ಲ ಒಮ್ಮೆ ಕಚ್ಚಿತ್ತು ನನಗೆ, ಹಾಗೇನೆ ಕಚ್ಚಿ ಗಟ್ಟಿಯಾಗಿ ಹಿಡ್ಕೊಂಡಿತ್ತು, ಬಿಡಲೇ ಇಲ್ಲ ಅದು.
ಎನ್ನ ಜೋಡು ಮುಲು ಕಂತುಂಡು, ಜೋಡು ಕಂತುಂಡು.
ನಾನು ಕಿರ್ಚಾಡಿದ್ದೇನೆ, ಆದ್ರೂ ನನಗೆ ಯಾರು ಹೆಲ್ಪು ಮಾಡಲಿಲ್ಲ. ಹಾಗೆಯೇ ಕೈಯನ್ನು ಆಚೆ ಈಚೆ ಮಾಡಿ ನಾನಿದು ಕೆಳಗೆ ಹಾಕಿರುವಂಥದ್ದು. ಹಾಗಾಗಿ ಈ ಬಾರಿ ಸ್ವಲ್ಪ ಹೆದರಿಕೆ ಆಯಿತು, ಬಿಟ್ಟು ಬಿಟ್ಟೆ ಹಾಗೆಯೇ. ನೋಡಿ ಕೊನೆಗೂ ನನ್ನ ಚಪ್ಪಲ್ ಸಿಕ್ಕಿತ್ತಾಯ್ತಾ, ತುಂಬ ಒಳಗೋಗಿತ್ತು.
ಇನ್ನೊಂದು ಚಪ್ಪಲಿಗೆ ಹುಡುಕ್ತಾ ಇದ್ದೇನೆ. ನಾನಿಲ್ಲಿ ಇದೇ ಮಾಡ್ತಾ ಇದ್ದೆ, ಅವರು ಅಪ್ಪ ಮಗ ಇಬ್ಬರು ಸುತ್ತಾಕ್ಕೊಂಡು ಹೋದರು ತೋಟದ ಒಳಗೆ.
ಚಪ್ಪಲೆಲ್ಲಿ ನಂದು.
ಅಲ್ಲಿ ಮದ್ದು ಬೇರೆ ಬಿಡ್ತಾ ಇದ್ದರು, ಮದ್ದು ಬಿಡುವವರು. ಅಲ್ಲಿ ಅಪ್ಪ ಅಮ್ಮ ಎಲ್ಲ ಇದ್ದರು, ಅಲ್ಲಿಗೆ ಹೋದರು ಅವರು. ಆಯಿತು, ತೋಟದಲ್ಲೆಲ್ಲ ಸುತ್ತಾಕಿಕೊಂಡು ಬಂದಿದ್ದಾಯಿತು. ಇಲ್ಲಿ ಅಮ್ಮಂದು ಗಮ್ಮತ್ತು ರೆಡಿ ಆಗ್ತಾ ಉಂಟು. ಚಿಕನ್ ಮಾಡ್ತಾ ಇದ್ದರು, ಚಿಕನ್ ಗ್ರೇವಿಗೆ ರೆಡಿ ಮಾಡ್ತಾ ಇದ್ದರು. ಏನಂದರೆ ನನಗೊಂದು ಅವತ್ತು ತಿನ್ನುವ ಹಾಗಿರಲಿಲ್ಲ, ಅದು ಶುಕ್ರವಾರ ಆಗಿತ್ತು. ನಾನು ಶುಕ್ರವಾರ ಚಿಕ್ ಇದು ನಾನ್ ವೆಜ್ ತಿನ್ನದೇ ಇರೋದ್ರಿಂದಾಗಿ ನಾನು ಅದರ ಹತ್ರ ಅಷ್ಟು ಹೋಗಲಿ ಹೋಗಲೇ ಇಲ್ಲ. ದೂರ ದೂರದಿಂದ ನೋಡ್ತಾ ಇದ್ದಿದ್ದು. ವೀಡಿಯೋ ಮಾಡ್ತಾ ಇರುವಂಥದ್ದು ಅಣ್ಣನ ಮಗಳಾಯ್ತಾ. ನಾನೇನು ಅವಳಿಗೆ ವೀಡಿಯೋ ಮಾಡು ಅಂತ ಹೇಳಿಲ್ಲ, ಮಾಡಿದ್ಲು, ಅದನ್ನೇ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಅಲ್ಲಿ ಇದರೊಟ್ಟಿಗೆ ಕೋಳಿ ಕೋಳಿ ಜೊತೆ ರೊಟ್ಟಿ ಕೂಡ ಇತ್ತು, ಆಮೇಲೆ ದೋಸೆನೇನೋ ಇತ್ತು. ಇವಳು ನೋಡಿ ಇಲ್ಲಿ ಇದು ತೆಂಗಿನಕಾಯಿ ಹೆರಿತಾ ಇದ್ದಾಳೆ ತಮ್ಮನ ಹೆಂಡತಿ. ಇಲ್ಲಿ ಅಮ್ಮಂದು ಗ್ರೇವಿ ರೆಡಿ ಆಗ್ತಾ ಬಂತು. ಚಂದದೊಂದು ರೇ ಗ್ರೇವಿ ರೆಡಿ ಮಾಡಿದರು. ಹೌದು, ಇದು ಮಣ್ಣಿನ ಇದರಲ್ಲಿ ಮಾಡಿದರು, ಅದರಲ್ಲಿ ಹಿಡಿಸೋದಿಲ್ಲ ಅಂತೇಳಿ ಈಗ ನೋಡಿ ಇಲ್ಲಿ ಇಡ್ಲಿಯ ಪಾತ್ರೆ ಇದೆ ಅಲ್ಲ, ಅದರಲ್ಲಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದರಲ್ಲಿ ಫುಲ್ ಆಗೋಯಿತು, ಮಗುಚಲಿಕ್ಕೆ ಆಗಲಿಲ್ಲ ಅಂತೇಳಿ ಇದರಲ್ಲಿ ಹಾಕಿದರು. ನೆಕ್ಸ್ಟ್ ಡೇ ನಾನು ತಿಂದಿರುವಂಥದ್ದು ಸೂಪರಾಗಿ ಬಂದಿತ್ತು ಮಾತ್ರ ಚಿಕನ್ ಗ್ರೇವಿ. ನೋಡುವಾಗಲೇ ಬಾಯಲ್ಲಿ ನೀರು ಬರ್ಬೋದು ನಿಮಗೆ. ಆದರೆ ಟೇಸ್ಟ್ ಕೂಡ ಹಾಗೆಯೇ ಒಳ್ಳೆ ಬಂದಿತ್ತಾಯ್ತು. ಯಾವಾಗಲೂ ಕೆಂಪು ಕೆಂಪಗೆ ಕಾಣಿಸೋದು, ಆದರೆ ಇವತ್ತು ಆ ರೀ ಈ ಬಾರಿ ಆ ಥರ ಟೇಸ್ಟೇ ಒಂಥರ ಬೇರೆ ಥರ ಆಗೋಗಿತ್ತು. ಒಮ್ಮೊಮ್ಮೆ ಒಂದೊಂದು ಒಂದೊಂದು ಬಾರಿ ಒಂದೊಂದು ಥರ ಆಗುತ್ತೆ ಅಮ್ಮ ಮಾಡುವಂತಹ ಚಿಕನ್ ಗ್ರೇವಿ. ನನಗೆ ಅಂತ ಇಲ್ಲಿ ಒಂದು ಅಣಬೆ ಇತ್ತು, ಅವರಿಗೆ ಒಂದೆರಡು ಅಣಬೆ ಸಿಕ್ಕಿತ್ತಂತೆ, ಅದನ್ನು ಅಮ್ಮ ಬೇಯಿಸಿಟ್ಟಿದ್ದರು. ಏನಾದರೂ ಹೆಸರು ಕಾಳು ಹಾಕ್ಬಿಟ್ಟು ಸಾರು ಮಾಡುವ ಅಂತ ರಾತ್ರಿಗೆ ಅಂತ ಇಟ್ಟಿದ್ರಂತೆ. ಆದರೆ ನಾನು ನಾವು ಹೋದ ನಂತರ ಚಿಕನ್ ಎಲ್ಲ ತಂದ್ರಲ್ಲ. ಈಗ ಇದಕ್ಕೆ ಕೂಡ ಅಷ್ಟೇ ಪಾಲಕ್ ಪನ್ನೀರಿದ್ದು ಮಸಾಲೆ ಹಾಕಿದರೆ ಒಳ್ಳೆ ಆಗ್ತದೆ ಅಂತ ಹೇಳಿದ್ಲು ತಮ್ಮನ ಹೆಂಡತಿ. ಹಾಗಾಗಿ ನಾನು ಅದನ್ನು ಹಾಕಿ ನೋಡುವ ಅಂತ ಇದಕ್ಕೆ ನಾನೇ ಇಲ್ಲಿ ನನಗೆ ಮಾ ಇದು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಇದೇನು ಬೇ ಮೊದಲೇ ಬೇಯಿಸಿಟ್ಟಿದ್ರಲ್ಲ, ಅದಕ್ಕೆ ಒಂದು ಒಗ್ಗರಣೆ ಸಿಕ್ಕಿದ ಪಾತ್ರೆಯನ್ನು ಇಲ್ಲಿ ಪಾತ್ರೆಯಲ್ಲಿ ಬಗಿಸ್ತಾ ಇದ್ದೇನೆ. ಕೇಳಲಿಕ್ಕೆಲ್ಲ ಏನು ಹೋಗಲಿಲ್ಲ ಅವರ ಹತ್ರ, ಯಾವ ಪಾತ್ರೆ ಬೇಕು ಯೂಸ್ ಮಾಡಬೇಕು ಅಂತ. ನನಗೆ ಹೇಗೆ ಅನಿಸ್ತು ಹಾಗೆ ಮಾಡಿದ್ದೆ. ಒಳ್ಳೆ ಇತ್ತು ಮಾತ್ರ ಇದು ಆ ಇದು ಅಣಬೆ.
ಹೌದು ಪಡ್ಚೂರು.
ಅದರೊಟ್ಟಿಗೆ ನೋಡಿ ಇಲ್ಲಿ ಒಂದು ಚಿಕನಿದು ಸಾರು ಕೂಡ ರೆಡಿ ಆಗ್ತಾ ಇತ್ತು ಅಮ್ಮಂದು. ಹಾಗೆಯೇ ಇಲ್ಲಿ ಇದು ಕೂಡ ಆಯಿತು, ಯಾವುದು ಅಣಬೆದ್ದು ಒಂದು ಗ್ರೇವಿ ಅಂತನೂ ಅಲ್ಲ, ಆಚೆ ಪಲ್ಯ ಅಂತನೂ ಅಲ್ಲ, ಒಟ್ರಾಶಿ. ಹಾಗೆಯೇ ಇಲ್ಲಿ ನೋಡಿ ಅಮ್ಮನ ರೊಟ್ಟಿ ರೆಡಿ ಆಗ್ತಾ ಇದೆ.
ಇದು ಸೋಗು ನಿಜವಾದ ಎಂಕ್ ರೇರ್ದಾವ ಸ್ಕ್ರೋಲ್.
ಕುಲೊಂದು ಅಂತಾರೆ ಬೊಕ ಇಂಚಿನ ವಸ್ಪೂರ ಬಚ್ಚಿದ್ ಹೋಪುನ. ಇಲ್ಲಿ ಹಾಗೆಲ್ಲ ಬರ್ದೆ. ಅಲ್ಲಿ ಅಜ್ಜಿದ್ದು ರೊಟ್ಟಿ ಆಗ್ತಾ ಉಂಟು. ಇಲ್ಲಿ ಪುಲ್ಲಿ ಜಮಾಯಿಸ್ತಾ ಇದ್ದಾಳೆ, ಪುಲ್ಲಿ ಜಮಾಯಿಸ್ತಿದ್ದಾಳೆ. ಇಲ್ಲಿ ಒಬ್ಬ ಪುಲ್ಲಿ ತಿಂತಾ ಇದ್ದಾಳೆ. ಓ ಪುಲ್ಲಿ, ಪುಲ್ಲಿ, ಓ ಪುಲ್ಲಿ, ಐನೆರ್ಪಿ ಅಂತಲ್ಲ. ಭಾರಿ ಚಂದದ ರೊಟ್ಟಿ ಅವಳಿಗೆ, ಅವಳಿಗೆ ಮಾತ್ರ ಬಿಸಿ ಬಿಸಿ ರೊಟ್ಟಿ ಆಯ್ತಾ ನೋಡು. ಭಾರಿ ಹುಷಾರು, ಬೇಗ ಎತ್ಕೊಂಡು ತಿಂತಾ ಇದ್ದಾಳೆ.
ಹಾಗೆಯೇ ಸ್ವಲ್ಪ ಚಿಕ್ಕಪ್ಪನ ಮನೆಗೆಲ್ಲ ಹೋಗಿ ಬಂದೆಲ್ಲ ಆಯಿತು. ಅದಾದ ನಂತರ ಊಟ ಎಲ್ಲ ಆದ ನಂತರ ಈಗ ಇಲ್ಲಿ ಮದುವೆದು ಆಲ್ಬಮ್ ಬಂದಿತ್ತು, ಅದನ್ನು ಸ್ವಲ್ಪ ನೋಡುವ ಅಂತ ಕೂತೆವು. ಇನ್ನು ಅವತ್ತಂತೂ ಯಾರೆಲ್ಲ ಬಂದಿದ್ದರು, ಕೆಲವರ ಜೊತೆ ನಮಗೆ ಮಾತಾಡಿಸ್ಲಿಕ್ಕೆ ಆಗಿರುವುದಿಲ್ಲ ಅಲ್ಲ, ಹಾಗಾಗಿ ಈ ಆಲ್ಬಮ್ ನೋಡಿದರೆ ಗೊತ್ತಾಗ್ತದೆ ಯಾರೆಲ್ಲ ಬಂದಿದ್ದರು ಮದುವೆಗೆ ಅಂತ ಎಲ್ಲ.
ಬಾರಿ ಸೋಕು ಅಂತ ರಡ್ ರಡ್ ಉಲ್ಲೆ.
ಹಾಗೆಯೇ ನಮ್ಮ ಮುಖಗಳೆಲ್ಲ ಹೇಗೆ ಬಂದಿದ್ದು ಅಂತ ನೋಡೋಣ ಅಂತ ಇಲ್ಲಿ ಮದುವೆಯ ಆಲ್ಬಮ್ ನೋಡುವ ಅಂತ ಕೂತಿದ್ದೇವೆ. ಸುಮ್ಮನೆ ಹಾಗೆಯೇ ಒಂದು ವಿಡಿಯೋ ಮಾಡಿರುವಂಥದ್ದು, ಚಿಕ್ಕ ಚಿಕ್ಕ ತುಣುಕುಗಳನ್ನು ಸೇರಿಸಿ ಒಂದು ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡಿಕೊಂಡಿದ್ದೇನೆ.
ಬಾರಿ ಸೋಕು.
ಎಡಿಟಿಂಗ್ ಮಾಡುವಾಗ ಅನಿಸಿತು ನನಗೆ ಶ ಇನ್ನೂ ಚಂದ ಮಾಡಿ ವಿಡಿಯೋ ಮಾಡ್ಬೋದಿತ್ತಲ್ಲ ಅಂತ. ಈ ವಿಡಿಯೋದೊಳಗೆ ಎಲ್ಲರೂ ಬಂದಿಲ್ಲ, ಅಲ್ಲಿ ಎಲ್ಲರೂ ಇದ್ದರು, ತಮ್ಮ ಇದ್ದ, ಅತ್ತಿಗೆ ಇದ್ದರು, ಅಣ್ಣ ಅಪ್ಪ ಇದ್ದರು, ಎಲ್ಲರ ಜೊತೆ ಕಾಲ ಕಳೆದಿದ್ದೇವೆ. ಆದರೆ ನಾವು ಜಾಸ್ತಿ ವಿಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ.
ಏನು ಉಲ್ಲೆ ಅಂತ ಮೊಯ್ ಮೊಯ್.
ಮತ್ತೆ ಅನಿಸುವಂಥದ್ದು ಶ ಜಾಸ್ತಿ ಮಾಡ್ಬೋದಿತ್ತಲ್ಲ ಅಂತ. ಇದಾಗಿತ್ತು ಅಮ್ಮನ ಮನೆಗೆ ಹೇಳದೆ ಕೇಳದೆ ಭೇಟಿ ಕೊಟ್ಟಿರುವಂತಹ ಒಂದು ಚಿಕ್ಕ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನೀವಿನ್ನು ಈ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವಿಡಿಯೋ ವೀಕ್ಷಣೆಗಾಗಿ ಧನ್ಯವಾದಗಳು.
ನಾವಿಲ್ಲಿದ್ದೇವೆ.